ನಡೆದಾಡುವ ದೇವರು ಶ್ರೀ Shivakumara swami ಲಿಂಗೈಕ್ಯರಾದರು. ರಾಜ್ಯದ ಜನತೆಗೆ ತುಂಬಲಾಗದ ನಷ್ಟವಾಗಿದೆ. ಇಲ್ಲಿಯವರೆಗೆ ಅವರ ಗುಣ ಬಗ್ಗೆ, ನಡೆಗಳ ಬಗ್ಗೆ ಹಲವಾರು ವಿಷಯಗಳನ್ನು ಕೇಳಿರುವಿರಿ. ಇದೀಗ ಋತುಮತಿಯಾದ ಮಹಿಳೆಯರ ಬಗ್ಗೆ ಅವರ ವಿಚಾರ ಹೇಗಿತ್ತು ಅನ್ನೋದನ್ನು ಫೇಸ್ಬುಕ್ನಲ್ಲಿ ವೈರಲ್ ಆಗಿರುವ ಈ ಹೃದಯಸ್ಪರ್ಶಿ ಪೋಸ್ಟ್ ತಿಳಿಸುತ್ತದೆ. ನನಗೆ ಆಗ 13 ವರ್ಷ. ಶಾಲೆಯಿಂದ ಶೈಕ್ಷಣಿಕ ಪ್ರವಾಸಕ್ಕೆಂದು ಶಿವಗಂಗೆಗೆ ಹೋಗಿದ್ದೆವು. ಅಲ್ಲಿಂದ ಮರಳಿ ಬರುವಾಗ ಸಿದ್ಧಗಂಗಾ ಮಠಕ್ಕೆ ಊಟಕ್ಕೆ ಹೋದೆವು. ಅಲ್ಲಿ ಕೆಲವು ಹುಡುಗಿಯರಿಗೆ ಪ್ರತ್ಯೇಕವಾಗಿ ಕುಳಿತುಕೊಳ್ಳಲು ಹೇಳಲಾಯಿತು. ನಾವು ಹೊರಗೆ ನಿಂತಿದ್ದೆವು. ಒಬ್ಬ ವೃದ್ಧ ಸ್ವಾಮಿ ಕಾವಿ ಬಟ್ಟೆ ಧರಿಸಿ ತನ್ನ ಶಿಷ್ಯರೊಂದಿಗೆ ನಡೆದು ಬರುತ್ತಿದ್ದರು. ನಮ್ಮ ಬಳಿ ಬಂದು ಯಾಕೆ ಇಲ್ಲಿ ಹೊರಗಡೆ ನಿಂತಿರುವಿರಿ ಎಂದು ಕೇಳಿದರು. ನಾವು ಮುಟ್ಟಾದ ಕಾರಣ ನಮ್ಮನ್ನು ಹೊರಗಡೆ ಊಟಕ್ಕೆ ನಿಲ್ಲಿಸಲಾಯಿತು ಎಂದು ಹೇಳಿದ್ದೆವು. ಈ ಮಾತು ಕೇಳಿ ಸ್ವಾಮೀಜಿ ಮರುಗಿದರು. ನಂತರ ಇದು ಪ್ರಾಕೃತಿಕ ಕ್ರಿಯೆ, ಇದಕ್ಕಾಗಿ ನಾಚಿಕೆ ಪಡುವ ಅವಶ್ಯಕತೆ ಇಲ್ಲ ಎಂದರು. ನಂತರ ಎಲ್ಲರೂ ಊಟ ಮಾಡುವ ಕಡೆ ನೀವು ಹೋಗಿ ಊಟ ಮಾಡಿ ಎಂದರು. ಮತ್ತೆ ನಗುತ್ತಾ ಪ್ರತಿ ಮಹಿಳೆಯರಿಗೆ ಉಂಟಾಗುವಂತಹ ಈ ಪ್ರಾಕೃತಿಕ ಕ್ರಿಯೆಗೆ ಬಗ್ಗೆ ಯಾವತ್ತೂ ನಾಚಿಕೆ ಪಡಬೇಡಿ, ನಿಮ್ಮ ದೇಹದ ಬಗ್ಗೆ ನಿಮಗೆ ಹೆಮ್ಮೆ ಇರಲಿ ಎಂದರು. ಅಲ್ಲಿಯವರೆಗೆ ಅವರ ಬಗ್ಗೆ ನಮಗೆ ಸರಿಯಾಗಿ ಗೊತ್ತಿರಲಿಲ್ಲ. ಆದರೆ ಅಂದು ಅವರ ಮಾತು ನಮ್ಮ ಮೇಲೆ ಗಾಢವಾದ ಪ್ರಭಾವ ಬೀರಿತು ಎಂದು ಸುಷ್ಮಾ ರಾವ್ ಎಂಬುವವರು ತಮ್ಮ ಫೇಸ್ಬುಕ್ ಪೇಜ್ನಲ್ಲಿ ನಡೆದಾಡುವ ದೇವರ ಬಗ್ಗೆ ಬರೆದುಕೊಂಡಿದ್ದಾರೆ. ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.